ಲಾಡಮುಗಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಯಲ್ಲಿ ಶ್ರೀಮತಿ ಶಿಲ್ಪಾಗಂಡ ಮಹಾದೇವ ಮಾಳಗಿ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ನಿಮಿತ್ತವಾಗಿ ಶಾಸಕ ಬಸವರಾಜ ಮತ್ತಿಮೂಡವರ ನಿವಾಸದಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು.
ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಲಾಡ್ಮುಗಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚುನಾವಣೆಯಲ್ಲಿ ಶ್ರೀಮತಿ ಶಿಲ್ಪಾಗಂಡ ಮಹಾದೇವ್ ಮಾಳಗಿ ಅವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ನಿಮಿತ್ತವಾಗಿ ಶಾಸಕ ಬಸವರಾಜ್ ಮತ್ತಿಮೂಡವರ ನಿವಾಸದಲ್ಲಿ ಶಾಸಕರು ಹಾಗೂ ಬಿಜೆಪಿ ಮುಖಂಡರು ಸನ್ಮಾನಿಸಿ ಅಭಿನಂದಿಸಿದರು.
ಇವತ್ತಿನ ದಿವಸ ಲಾಡಮುಗಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಶಿಲ್ಪಾ ಮೇಳಗಿಯವರು ಅವಿರೋಧವಾಗಿ ಆಯ್ಕೆ ಆಗ್ಯಾರ. ಲಾಡಮುಗಳಿ ಗ್ರಾಮ ಪಂಚಾಯತಲ್ಲಿ ಸತತವಾಗಿ ಐದು ವರ್ಷದ ಪೀರಿಯಡ್ದಾಗ ನಾಲ್ಕು ಅಧ್ಯಕ್ಷರು, ನಾಲ್ಕು ಉಪಾಧ್ಯಕ್ಷರು, ಏನೂ ಕಿರಿಕಿರಿ ಇಲ್ಲದೆ ಏನೂ ಇಲ್ಲದೆ ಎಲ್ಲ ಸದಸ್ಯರು, ಎಲ್ಲ ನಮ್ಮ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹೊಸ ಮಂದಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಸಕ್ಸಸ್ಫುಲ್ ಐದು ವರ್ಷ ಪೂರಾ ನಾವು ಬಿ ಜೆ ಪಿಲಿಂದ ಕಡಿಗೆ ಕಡಿಗೆ ಹಚ್ಚಿದೆವು. ಆಯ್ತು, ಇವ್ರಿಗಾದ್ರೂ ಲಿಂಕ್ಟಿದವ್ರು ಇದ್ರಾದ್ರೂ ಇವ್ರಿಗೂ ಮಾತು ಕೊಟ್ಟಿದ್ದೆವು ನಾವು, ಹದಿನೈದು ತಿಂಗಳು ಹೋಲ್ರಪ್ಪ ನೀವು ಮಾಡ್ತೀವಿ ಅಂತೇಳಿ. ಅದ್ರ ಪ್ರಕಾರ ನಮ್ಮ ಮಾಜಿ ಅಧ್ಯಕ್ಷರಾದ ಅಣ್ಣಪ್ಪ ಅವರು ಅವರು ರಾಜೀನಾಮೆ ಕೊಟ್ಟರು. ಆಯ್ತು ರೀ, ನಮ್ಮ ಟೈಮ್ ಮುಗೀತು, ಯಾರಿಗೆ ಮಾಡ್ತೀರಿ ಮಾಡ್ರಿ ಅಂದ್ಬಳಕ ಮತ್ತು ಇವ್ರಿಗೆ ಮಾಡಿದ್ದೆವು. ನಮ್ಮ ಶಾಸಕರ ಮಾರ್ಗದರ್ಶದ ಬೆಂಬಲ ಇದ್ದು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸಪೋರ್ಟ್ ಮಾಡಿ ಈ ನಮ್ಮನ್ನ ಇವ್ರಿಗೆ ಶಿಲ್ಪ ಅವರಿಗೆ ಅಧ್ಯಕ್ಷ ಮಾಡಿದೆವು. ಅವರಿಗೆ ತುಂಬ ಮುಂದೆ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋರಿ, ಎಲ್ಲ ಮೆಂಬರ್ಗಳಿಗೆ ಹೊಡ್ಕೊಂಡು ಹೋರಿ, ಊರು ಅಭಿವೃದ್ಧಿ ಆಗಲಿ, ಗ್ರಾಮ ಪಂಚಾಯತ್ ಒಂದು ಮಾದರಿ ಲೆವೆಲ್ದಾಗ ಬರಲ್ಲ ಅಂತೇಳಿ ಹೇಳಿ ನಿಮಗೆ ಶುಭಾಶಯ ತೋರ್ತೀನಿ.
ಲಾಡ್ಮುಗಳಿ ಗ್ರಾಮ ಪಂಚಾಯತ್ ಏನಾದಂಥ ಇದು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಾನು ಗ್ರಾಮ ಪಂಚಾಯತ್ ಸದಸ್ಯ, ಅಧ್ಯಕ್ಷ ಎಲ್ಲ ಆಗಿದ್ದೆವು. ಆದ್ರೆ ನಾವು ಲಾಡ್ಮುಗಳಿ ಗ್ರಾಮ ಪಂಚಾಯತ್ನಾಗ ಏನು ಸದಸ್ಯರಾರ ಅಂಥ ಸದಸ್ಯರಿಗೆ ನೋಡಿಲ್ಲ ನಾವು. ಅವ್ರೆಲ್ಲರೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀವಿ. ಅಂಥ ಇವತ್ತು ಸಂಧಿ.
ಸದಸ್ಯರ ಮಾತು ಕೊಟ್ಟಂಗೆ ನಡೆದಾರ. ಲಿಂಗಟಿಗೆ ಒಂದ್ಸಲ ನಾವು ಕೊಡ್ತೀವಿ ಅಂತ ಹೇಳಿದರು. ಹೌದು, ಅಣ್ಣಪ್ಪ ಅವರು ಚೇರ್ಮನ್ ಆಯ್ತರು ಮೊದಲಿನವರು. ಅವರು ನಮಗೆ ಕೇಳಾರ್ದಂಗೆ ಬಂದು ಅವರು ರಾಜೀನಾಮೆ ಕರೆಕ್ಟ್ ಟೈಮಿಗೆ ರಾಜೀನಾಮೆ ಕೊಟ್ಟರು. ಮತ್ತು ಎಲ್ಲಕ್ಕಿಂತ ನಾವು ನಾವು ನನ್ನ ಜೀವನದಲ್ಲಿ ನಾವು ಲಾಡ್ಮುಗಳಿ ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಸದಸ್ಯರಿಲ್ಲ. ಅಂಥ ಜನ ಇವತ್ತು ಮಾತಿನ ಸರಿಯಾಗಿ ಈ ಗರೀಬ್ ಮನುಷ್ಯಗೆ ಇವತ್ತು ಅಧಿಕಾರ ಸಿಗಬೇಕಾದ್ರೆ ಆ ಸದಸ್ಯರ ಕಾರಣ. ಆ ಸದಸ್ಯರು ಸ್ವ ಸತ್ಪೂರ್ವದಿಂದ ಸ್ವ ಮನಸ್ಸಿನಿಂದ ರಾಜೀನಾಮೆ ಕೊಟ್ಟು ಸಹಕಾರ ಕೊಟ್ಟು ಇವರಿಗೆ ನಮ್ಮ ಲೇಂಗಟಿಗೆ ಒಂದು ಅಧಿಕಾರ ಕೊಟ್ಟರೆ ಅದಕ್ಕೆ ನಾವು ಲಾಡ್ಮುಗಳಿ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅದ್ಭುತ ಲೇಂಗಟಿ ಗ್ರಾಮದ ವತಿಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಶಿವಾನಂದ ಗುದ್ಗೇರಿ.
ಈ ಸಂದರ್ಭದಲ್ಲಿ ಶಾಸಕರಾದ ಬಸವರಾಜ ಮತ್ತಿಮೂಡ್, ಸತೀಶ್ ಸುರಡೆ ಸತೀಶ್ ಸುರಡೆ ಮುಗಳಿ, ಲಕ್ಷ್ಮೀ ಅಪ್ಪಣ್ಣ, ನಿಜಾಂ ಸಾಬ್ ದೊಮ್ಮ, ರಾಜ್ಕುಮಾರ್ ಪೂಜಾರಿ, ಹರೀಶ್ ನಾಗೂರ್, ಪಾರ್ವತಿ ಮಠಪತಿ, ಸೂರ್ಯಕಾಂತ್ ಕೋರೆ, ಗಣಪತರಾವ್ ಪಾಟೀಲ್ ಲೆಂಗ್ಟಿ, ಶಿವಾನಂದ ಗೋದಿಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.